ಈ ಪ್ರೀತಿಗಾಗಿ, ಚಪ್ಪಾಳೆಗಾಗಿ, ಅಭಿಮಾನಕ್ಕಾಗಿ ಕನಸು ಕಂಡೆ ನಾನು, ಕನಸುಗಾರ ನಾನು. ಈ ಪ್ರೀತಿಗಾಗಿ, ಚಪ್ಪಾಳೆಗಾಗಿ, ಅಭಿಮಾನಕ್ಕಾಗಿ ಕನಸು ಕಂಡೆ ನಾನು, ಕನಸುಗಾರ ನಾನು.
ಸರಿ. ಹ್ಞೂ ಸರ್, ನಮ್ಮ ನಿಮ್ಮದು ವಿಡಿಯೋನೇ ಮಾಡಕತ್ತೀನಿ ಸರ್.
ನಾಳೆ ಅನ್ನು ಮಾಯೆ ಇಂದು ತಿಳಿದರೆ, ತಿಳಿದ ಮೇಲೂ ನಾ ಉಸಿರಾಡೋ ಹೇಗೆ?
ಸರ್, ಹೊಸರು ನಿಂತ ಚೆನ್ನಾಗಿ ಬರ್ತದೆ ಸರ್. ಹಿಂದೆ ಹೊಸರು. ಹಾಂ ಸರ್. ಸರ್, ಅಷ್ಟು ಕವರ್ ಆಗುತ್ತೆ ಸರ್.
ಗೆಲುವನ್ನು ಮಾಯೆ ಸೋಲದು ನಾಳೆಗೆ, ಈ ಶುಭ ವೇಳೆ ನನಗೆ ಹೂಮಾಲೆ. ಗುರು ಇಲ್ಲದೆ ನಾ ಗುರಿ ಮುಟ್ಟಿದೆ ನಾ, ಹಠವಾದಿಯ ಈ ಪಯಣ ನಿಮಗಾಗಿ ಅಲ್ಲವೇ ಸೋಲಿಲ್ದಲೇ.
ಮ್ಯಾಟರ್ ಬಂದ್ರು ಕೂಡ ಅವ್ರು ಹೇಳೋರು, ಕಂಬಳಿ ಇದು ಮಾಡ್ಕೊಂಡು ಹೋಗು, ಇದು ಹಿಂಗಲ್ಲ, ಇದು ಈ ತರ ಹೋದ್ರೆ ನಿನಗೆ ಅನುಕೂಲ ಆಗ್ತದ. ಈ ಆಫೀಸಿಯಲ್ ಮ್ಯಾಟರ್ ಬಿಟ್ಟು ಬೇರೆ ಕುಟುಂಬ ವಿಷಯ ಬಂದಾಗ ಕೂಡ ನನಗೆ ಬಹಳ ಹೆಲ್ಪ್ ಮಾಡಿದಾರೆ. ಹಾಗೇನೆ ಇಲ್ಲಿ ಶಿವಪ್ರಸಾದ್ ಸಾಹೇಬ್ರು ಬಂದ ಮೇಲೆ ನಮಗೆ ಆಫೀಸ್ ವಾತಾವರಣ ಕೂಡ, ಆ, ಸಾಹೇಬ್ರು ಹೊಸಬರು ಬಂದ್ರು, ದೀಪಕ್ ಸಾಹೇಬ್ರು ಇದ್ರು. ದೀಪಕ್ ಸಾಹೇಬ್ರು ಇದ್ದಾಗ ಅವರು ವಾತಾವರಣ ಚೆನ್ನಾಗಿತ್ತು. ಅವರು ಇದ್ದಾಗಲೂ ಕೂಡ ಅವರು ಕಂಬಳಿ ಇದು ಹಿಂಗಲ್ಲ ಹಿಂಗಲ್ಲ ಏನೋ ಕೆಲಸ ಹೇಳಿದ್ರು ಕೂಡ ಹಿಂಗ್ ಮಾಡ್ಕೊಂಡು ಹೋಗ, ಇದು ಹಿಂಗ್ ಮಾಡೋದು ಆಯ್ತು ಸರ್ ಅಂತ ಹೇಳಿದ್ವಿ. ಹಾಗೆ ಕೂಡ ಶಿವಪ್ರಸಾದ್ ಸಾಹೇಬ್ರು ಬಂದ್ರು ಕೂಡ ಯಾರಿಗೂ ತೊಂದರೆ ಕೊಡಲ್ಲ. ದೀಪಕ್ ಸಾಹೇಬ್ರಾಯ್ತು, ಉಳಿದಂತ ಸಾಹೇಬ್ರು ಯಾರು ಬಂದ್ರು ಕೂಡ ಅವರು ಕೂಡ ಯಾರು ತೊಂದರೆ ಕೊಟ್ಟಿಲ್ಲ. ಶಿವಪ್ರಸಾದ್ ಸಾಹೇಬರು ಕೂಡ ಯಾರಿಗೂ ತೊಂದರೆ ಕೊಟ್ಟಿಲ್ಲ. ಹಾಗೇನೆ ಇಲ್ಲಿ ನಮ್ಮಲ್ಲಿ ವಿ ಎಸ್ ಮುಸಣ್ಣ ಸರ್, ನಾನು ಅವರಲ್ಲಿ ಕಂಡಿರ್ತಕ್ಕಂತಹ ಕೆಲವೊಂದಿಷ್ಟು ಗುಣಗಳು ನಾಯಕತ್ವ ಗುಣಗಳು ಬೇಕು. ಯಾರೇ ಏನೋ ಮಾಡಿದ್ರು ಕೂಡ, ಏನೋ ಜಗಳ ಆಯ್ತು, ಏನೋ ಒಂದು ಸಣ್ಣ ಪುಟ್ಟ ವಿಚಾರ ಬಂದು, ಭೂಷಣ ಸರ್ ಹೆಂಗ್ ನೋಡಿ ಸರ್, ಹೆಂಗ್ ಮಾಡ್ತಾರೆ, ಹಿಂಗೆ ಬಂದ್ರೆ ಅವ್ರು ಸಮಾಧಾನ, ಕಂಬಳಿ ಅವ್ರು ಆಯ್ತು ಸಮಾಧಾನ ತಗೊಳ್ರಿ, ಇದು ಮಾಡ್ಕೊಂಡು ಹೋಗ್ರಿ, ಎಲ್ಲರೂ ಇದು ಮಾಡಿ ಒಗ್ಗಟ್ಟಿನಿಂದ ಹೋಗ್ರಿ.